Hello, good evening, welcome back to Chaitra's kitchen. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಗುರುವಾರ ರಾತ್ರಿ ತಿಂಡಿಗೆ ಇಲ್ಲಿ ಶಾವಿಗೆ ಬಾತ್ ವಿತ್ ಚಟ್ನಿ ಮಾಡ್ತಾಯಿದ್ದೀನಿ. ಇದು ಚಟ್ನಿ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಇದು. ಆ್ಯಕ್ಚುಲಿ ಶಾವಿಗೆ ಬಾತು ನಿಮ್ಗೇನು ಮದುವೆ ಮನೆಗಳಲ್ಲಿ ಹೇಗೆ ಮಾಡ್ತಾರೋ ಹಾಗೇ ಬರುತ್ತೆ ಉದುರುದ್ರಾಗಿ. ಇಲ್ಲಿ ಅನಿಲ್ ಶಾವಿಗೆ ತೊಗೊಂಡಿದ್ದೀನಿ. ಒಂದು ಡಬ್ರಿ ಇಟ್ಟು ನೀರು ಕುದಿಯೋಕೆ ಇಟ್ಬಿಟ್ಟು, ನೀರು ಚೆನ್ನಾಗಿ ಕುದ್ಮೇಲೆ ನಾವು ಶಾವಿಗೆ ಫಸ್ಟ್ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು ಒಂದು ಪ್ಲೇಟಲ್ಲಿ. ಸೊ ಅದು ರೆಡಿ ಆಗ್ತಿದ್ದಂಗೆ ಶಾವಿಗೆ ಹಾಕಿ ಕುದಿಸಿ ಒಂದು 5 ಮಿನಿಟ್ಸಲ್ಲೇ ಆಗೋಗುತ್ತೆ ಇದು. ಆಮೇಲೆ ಅದನ್ನು ನೀರೆಲ್ಲ ಸೋಸಿಸ್ಬಿಟ್ಟು ನಾವು ಶಾವಿಗೆ ಮಾತ್ರ ತೆಕ್ಕೊಂಡಿಡಬೇಕು. ಅದಕ್ಕೆ ಒಂದು ಸ್ವಲ್ಪ ತಣ್ಣೀರು ಹಾಕಿ ಮಿಕ್ಸ್ ಮಾಡಿದ್ರೆ ನಿಮಗೆ ಸೇಮ್ ಉದುರುದ್ರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದಂತೂ. ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ. ಇದಂತೂ ನಮ್ಮನೇಲಿ ಎಲ್ಲರಿಗೂ ಫೇವ್ರೇಟ್ ಇದು ಶಾವಿಗೆ ಬಾತು, ಅನಿಲ್ ಶಾವಿಗೆ ಬಾತು. ಶಾವಿಗೆ ಬಾತ್ ಜೊತೆ ಚಟ್ನಿ ಇರಲೇಬೇಕು. ಸೊ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ತರಕಾರಿ ನಾನು ಕ್ಯಾಪ್ಸಿಕಮ್ಮು, ಕ್ಯಾರೆಟು ಮತ್ತು ಹಸಿ ಬಟಾಣಿ ಯೂಸ್ ಮಾಡ್ತಿದ್ದೀನಿ. ಈಗ ಇನ್ನೇನು ಬಟಾಣಿ ಸೀಸನ್ ಮುಗೀತಾ ಬಂತು. ಸೊ ಅಷ್ಟರಲ್ಲೆಲ್ಲ ಎಲ್ಲ ಯಾವ್ದ್ಯಾವ್ದು ಬಟಾಣಿ ಹಾಕಬೇಕೋ ಎಲ್ಲ ಅದಕ್ಕೂ ಹಾಕಿ ಮುಗಿಸ್ಬಿಡೋಣ ಅಂದ್ಬಿಟ್ಟು ಅದಕ್ಕೆ ಶಾವಿಗೆ ಬಾತು ಮಾಡಿಕೊಂಡೆ. ಇವಾಗ ಶಾವಿಗೆ ಬಾತು ಬಟಾಣಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಏನು ಬೇಕಾದ್ರೂ ತರಕಾರಿ ಹಾಕ್ಬೋದು, ನಾವು ಹುರುಳಿಕಾಯಿ ಎಲ್ಲ ಹಾಕ್ಬೋದು. ನಾನು ಬರೀ ಕ್ಯಾಪ್ಸಿಕಮ್ ಮಾತ್ರ ಹಾಕ್ತಾಯಿದ್ದೀನಿ. ಸೊ ಒಗ್ಗರಣೆ ಆಯಿತು. ಈಗ ಈ ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡೋಕ್ಕೆ, ಇದೇನು ಒಗ್ಗರಣೆಯಲ್ಲೇ ಬೆಂದೋಗುತ್ತೆ, ಕ್ಯಾರೆಟ್ ಎಲ್ಲ ಬೇಗನೆ ಬೆಂದೋಗುತ್ತೆ, ಕ್ಯಾರೆಟು ಕ್ಯಾಪ್ಸಿಕಮ್ಮು. ಸೊ ಮುಂಚೆನೇ ನಾವು ಬಟಾಣಿ ಬೇಯಿಸ್ಕೊಂಡಿರೋದ್ರಿಂದ ಸೊ ತುಂಬ ಹೆಚ್ಚೊತ್ತು ಸಮಯ ಅಂತ ತೊಗೊಳ್ಳಲ್ಲ. ಈ ಶಾವಿಗೆನೂ ಅಷ್ಟೇ, ಇದಾಗಿದೆ ಆಲ್ಮೋಸ್ಟು, ಒಗ್ಗರಣೆ ಎಲ್ಲ ಮುಗ್ದಿದೆ ಇದು. ಈಗ ಬಟಾಣಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಮೇಲೆ ಸ್ವಲ್ಪ ಕಾಯಿ ತುರಿ ತುರಿದಿಟ್ಕೊಂಡಿದ್ದೆ, ಅದನ್ನು ಹಾಕಿ. ನಾನು ಕಾಯಿ ತುರಿ ಸಾಮಾನ್ಯ ಎಣ್ಣೆಗೆ ಹಾಕಿ ಬಾಡಿಸ್ಬಿಡ್ತೀನಿ. ಮೇಲೂ ಬೇಕಾದರೆ ಹಾಕ್ಬೋದು. ಇದಕ್ಕೆ ಎಷ್ಟು ಹಾಕಿದ್ರೂ ಕಾಯಿ ತುರಿ ಚೆನ್ನಾಗೇ ಇರ್ತೇನೆ. ಈಗ ಶಾವಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತೀರ ಒಡಿದೇ ಇರೋಂಗೆ ನಿಧಾನಕ್ಕೆ ಸ್ವಲ್ಪ ಮಿಕ್ಸ್ ಮಾಡಬೇಕು ಶಾವಿಗೆ ಅಂತೂ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಶಾವಿಗೆ. ಒಂದು 5 ನಿಮಿಷ ಬೇಯಿಸ್ಕೊಂಡ್ರು ಅದಕ್ಕೇ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ತುಂಬ ಹೊತ್ತು ನೀರಲ್ಲಿ ಬಿಟ್ಬಿಟ್ರೆ ನಿಮಗೆ ಮೆತ್ತಗಾಗ್ಬಿಡುತ್ತೆ, ಒಂಥರ ಮುದ್ದೆ ಥರ. ಅದಕ್ಕೇ ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ತಣ್ಣೀರು ಹಾಕಿಬಿಟ್ಬಿಟ್ಟು ಮೇಲೆ ಎಣ್ಣೆ ಹಾಕ್ಬಿಟ್ರೆ ನಿಮಗೆ ಸಖತ್ತಾಗಿ ಉರ್ದುದ್ರಾಗಿ ಬರುತ್ತೆ. ಸೊ ಇವಾಗ ಶಾವಿಗೆ ಬಾತು ರೆಡಿ ಆಯಿತು. ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸೋ ಕಲರ್ಫುಲ್ಲಾಗಿ ಕಾಣ್ತಿದೆ ನೋಡಿ. ಸೇಮ್ ನಿಮಗೆ ಮದುವೆ ಮನೇಲಿ ಏನು ಹಾಕ್ತಾರೋ ಎಲೆಗೆ ಹಾಗೆ ಕಾಣ್ತಾಯಿದೆ. ಅದಕ್ಕೆ ಸ್ವಲ್ಪ ಗೋಡಂಬಿ ಒಂಚೂರು ಅಲಂಕಾರಕ್ಕಷ್ಟೇ. ಟೇಸ್ಟು ಚೆನ್ನಾಗಿರುತ್ತೆ ಗೋಡಂಬಿ ಹಾಕಿದ್ರೆ. ಮತ್ತು ಕಡಲೆ ಬೀಜನೂ ಹಾಕ್ಬೋದು. ಈ ಹೋಟೆಲಲ್ಲಿ ನೋಡಿದ್ದೀರಲ್ಲ ನೀವು, ಕಡಲೆ ಬೀಜ ಈರುಳ್ಳಿ ಎಲ್ಲ ಹಾಕ್ತಾರೆ. ನಾನೇನು ಈರುಳ್ಳಿ ಬಳಸಿಲ್ಲ. ಹೇಗೆ ಅನ್ನಿಸ್ತು ನಿಮಗೆ ರೆಸಿಪಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ರೆಸಿಪಿ ಏನಾದ್ರು ಇಷ್ಟ ಆಗಿದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ವೀಡಿಯೋ ಫುಲ್ಲು ನೋಡಿ. Thank you for watching. Like ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ.
ಈಗ ಆಗಿದೆ, ಸರ್ವ್ ಮಾಡ್ತಾಯಿದ್ದೀನಿ. Thank you. Jai Shriram.